ಹಾಯ್, ನಮ್ಮ ಇಶಿಕಾ ಬಂದಿದ್ದಾಳೆ ಇವತ್ತು ಮನೆಗೆ. ಸೂಪರಾ ಸೂಪರ್ ಇಶಿಕಾ, ಚೆನ್ನಾಗಿದೆ.
ಚತುಷ್ಪದೇ ಶಂ ಚತುಷ್ಪದೇ.
Hello guys, welcome back to our YouTube channel DuoDaries. ನಮ್ಮ ಮನೇಲಿ ಗಣೇಶ ಹೋಮ ಪೂಜೆ ಮಾಡಿಸಿದ್ವಿ. ಆದರೆ ಹಿಂದಿನ ದಿನ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಮತ್ತು ಪೂಜೆ ಎಲ್ಲ ಎಷ್ಟು ಚೆನ್ನಾಗಿ ನಡೀತು ಅನ್ನೋದನ್ನ ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಂಗೆ ಎಂಡ್ವರೆಗೂ ವಿಡಿಯೋನ ನೋಡಿ.
ನಮ್ಮ ಇಶಿಕಾ ಬಂದಿದ್ದಾಳೆ ಇವತ್ತು ಮನೆಗೆ. ಮತ್ತೆ ಇಬ್ರು ಬಂದಿದ್ದಾರೆ. ಇವರಿಬ್ರು ನಮ್ಮ ಮಾಮನ ಮಕ್ಕಳು.
ಪೂಜೆಗೆ ಒಂದು ನಲ್ವತ್ತರಿಂದ ಐವತ್ತು ಜನನ ಕರಿತಿದ್ವಿ. ಸೊ ನಾವು ಮನೇಲೇ ಅಡುಗೆನ ಮಾಡ್ತಾಯಿದ್ವಿ. ನಮ್ಮ ತಾತ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಅದರಿಂದ ನಾಳೆ ಎಲ್ಲ ಅಡುಗೆನೂ ನಮ್ಮ ತಾತನೇ ಮಾಡ್ತಾರೆ. ಈ ಕಡೆ ಒಬ್ಬರು ಹೂವು ಕಟ್ಕೊತಿದ್ದಾರೆ. ಆಮೇಲೆ ನಾಳೆಗೆ ಯಾವ ತರಕಾರಿಗಳು ಬೇಕು ಅದನ್ನೆಲ್ಲನೂ ಕಟ್ ಮಾಡ್ಕೊತಿದ್ದಾರೆ. ಆಮೇಲೆ ಎಲ್ಲ ಆದಮೇಲೆ ಅಮ್ಮ ತೋರಣನ ಕಟ್ತಿದ್ರು. ಹಾಗೆ ಒಂದಿಬ್ಬರು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ರು. ಹೀಗೆ ಒಬ್ರೊಬ್ರು ಒಂದೊಂದು ಕೆಲಸ ಮಾಡಿಕೊಂಡು ಲಾಸ್ಟಲ್ಲಿ ಎಲ್ಲ ಕೆಲಸ ಆದಮೇಲೆ ಎಲ್ಲರೂ ಕುತ್ಕೊಂಡು ಮೆಹಂದಿನ ಹಾಕ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಫಸ್ಟ್ ದೇವ್ರ ಮನೇನ ರೆಡಿ ಮಾಡ್ಕೊಂಡ್ವಿ. ಅಜ್ಜಿ ಅವ್ರ ಮನೆ ಹತ್ರ ದಾಸವಾಳದ ಹೂವನ ಬೆಳೆದಿದ್ರು, ಆ ಹೂವನ ತಂದಿದ್ರು. ಅದರಿಂದನೇ ದೇವ್ರನ್ನೆಲ್ಲ ಅಲಂಕಾರ ಮಾಡಿ ಅದಾದಮೇಲೆ ಈ ಕಡೆ ನಮ್ಮ ಅಕ್ಕ ಹೊಸ್ಲನ್ನೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡ್ತಿದ್ದಾರೆ.
ಏನು ಮಾಡ್ತಿದ್ಯಾ ತಾತ?
Lemon rice.
Lemon rice ಎಲ್ಲ ನಿಂದೆ ಅಡುಗೆ ಇವತ್ತು.
ಇನ್ನೇನು ಪೂಜೆ ಶುರು ಆಗುತ್ತೆ, ಅದಕ್ಕೆ ನಾವೆಲ್ಲ ರೆಡಿ ಆಗ್ತಾ ಇದ್ವಿ. ನಾನು, ನಮ್ಮ ಅಕ್ಕ, ನನ್ನ ಕಸಿನ್ಸ್ ಎಲ್ಲ ಹೇಗೆ ರೆಡಿ ಆಗಿದ್ವಿ ಅಂತ ನೋಡ್ಕೊಂಡು ಬನ್ನಿ. ಹೇಗೆ ಕಾಣಿಸ್ತಿದ್ವಿ ಅಂತ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಮಧ್ಯಾಹ್ನಕ್ಕೆ ಅಂತೇಳಿ ಅಡುಗೆನ ಮಾಡ್ತಿದ್ದಾರೆ. ಇದು ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ. ಪುರೋಹಿತರು ಬಂದರು, ಅವರು ಕೂಡ ಬಂದು ಗಣೇಶ ಹೋಮಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ರು. ಇದು ನಾವು ಫಸ್ಟ್ ಟೈಮ್ ಗಣೇಶ ಪೂಜೆ ಮಾಡಿಸ್ತಾ ಇರೋದು. ಈ ಹೊಸ ಮನೆಗೆ ಬಂದಮೇಲೆ ಇದೇ ಫಸ್ಟ್ ದೊಡ್ಡ ಪೂಜೆ ಅಂತ ನಡೀತಾ ಇರೋದು. ಯಾರು ಗಣೇಶ ಹೋಮ ಪೂಜೆನ ಅಂದ್ಕೊಂಡು ಮಾಡಿಸ್ಬಾರ್ದಂತೆ, ನಮಗೆ ಏನಾದರೂ ಶಾಸ್ತ್ರದಲ್ಲಿ ಹೇಳಿದರೆ ಮಾತ್ರ ಮಾಡಿಸ್ಬೇಕಂತೆ. ನಮಗೆ ಶಾಸ್ತ್ರದಲ್ಲಿ ಹೇಳಿದರು ಗಣೇಶ ಹೋಮ ಪೂಜೆ ಮಾಡಿಸಿ ತುಂಬ ಒಳ್ಳೇದಾಗುತ್ತೆ ಅಂತ. ಅದಕ್ಕೆ ನಾವು ಗಣೇಶ ಹೋಮ ಪೂಜೆನ ಮಾಡಿಸಿದ್ದು.
ಓಂ ಶ್ರೀ ಮಹಾಮಂಗಳದೇವಾಯ ನಮಃ. ತಾತ್ಪರಮಸಿದ್ಧಿರಸ್ತು ಜಗದೀಶ್ವರಿ ಮಹಾಶಕ್ತಿ ಮಹಾದೇವ.
Prema aunty, hi.
ಮಹಾಗಣಪತಿಯೇ ಪರಮದಯಾನಿದೆ ಶಂಭೋನಂದನ ಕರೆಯುವೆ ಬಾಬಾ ಓ ಎನ್ನುವ ಗಣಪ ಕರೆದಾಗ ಓ ಎನ್ನುವ ಗಣಪ.
ಎಷ್ಟು?
ಮಹಾಗಣಪತಿದೇವಾಭ್ಯಂ ನಮಃ. ಸಂಪೂರ್ಣ ಪ್ರಸಾದ ಸಿದ್ಧ ಪೂವತ್ರೆ ಪೂಜ್ಯಾಯ ವೈ ಪುಣಾ ವೈದೇ ಲಕ್ಷ್ಮೀ ಪುಣ್ಯಾಹಮೇ. ಸುಪ್ರಥಮದಲ್ಲಿ ಸೂರ್ಯಗ್ರಹ. ಸೂರ್ಯಗ್ರಹ ಅಂತಂದ್ರೆ ಕಣ್ಣಿಗೆ ಕಾಣುವ ಗ್ರಹ. ಒಂಬತ್ತು ಗ್ರಹಗಳಲ್ಲಿ ದೊಡ್ಡ ಗ್ರಹ ಅಂತಂದ್ರೆ ಸೂರ್ಯಗ್ರಹನೇ. ದ್ವಾರೆ ಶೃಂಗಾತ್ರಯೋಸ್ಯ ಪಾದಾದ್ವೇ ಸರಸೇ ಸಪ್ತಾಸ್ವಸ್ಯ ತ್ರಿಧಾ ಬದ್ಧೋ ವೃಷಭೋ ಮುಖೋ ದೇವೋ ಅಭಿಮುಖೋ ಭವ. ಉದ್ಭವ ಪ್ರಭೋದ್ಭವ ಪ್ರಚೋದ್ಭವ ಅಗ್ನೀಶ್ವರ ಸ್ವಾಮಿ ದೇವತಾಭ್ಯಂ ನಮಃ. ಸಂಪೂರ್ಣ ಪ್ರಸಾದ ಪ್ರಸಿದ್ಧ್ಯರ್ಥಂ ಇಷ್ಟಾರ್ಥಗಮ್ಯ ಫಲಸಿದ್ಧಿರಸ್ತು. ಓಂ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ಆದಿತ್ಯಾದಿನವಗ್ರದೇವತಾ ಓಮೇ ವಿನಿಯೋಗಃ. ನಮಃ. ಓಂ ದಚ್ಚಯೋರಾರಣೇ ಮಹೇ ಶಂ ಚತುಷ್ಪದೇ ಮೇಧಾ ಯಶಃ ಪ್ರಾಜ್ಞಾ ವಿದ್ಯಾ ಬುದ್ಧಿಂ ಬಲಂ ತೇಜಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಹವ್ಯವಾಹನ ಹವ್ಯವಾಹನ. ಓಂ ಶಾಂತಿ ಶಾಂತಿ ಶಾಂತಿ. ಮಂತ್ರಿಂ ಮಹಾದೇವತಾಭ್ಯಂ ನಮಃ. ಸಂಪೂರ್ಣ ಪ್ರಸಾದ ಫಲಸಿದ್ಧಿರಸ್ತೋ ಇಷ್ಟಾರ್ಥಗಮ್ಯ ಫಲಸಿದ್ಧಿರಸ್ತೋ. ಹೇಳಿ ಎಲ್ಲರೂ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ದೇವ ಸರ್ವ ಕಾರ್ಯೇಷು ಸರ್ವದಾ. ನಮಃ. ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಇಲ್ಲ ಇಲ್ಲ ಗಣೇಶ ಇಲ್ಲ. ಶತಮಾನ ಯೋ ವೇದಾಂ ರಮಣೋ ವೇದಾಮೃತೇನ.
ಪೂಜೆ ಎಲ್ಲ ಆದಮೇಲೆ ಪುರೋಹಿತರು ಹಣ್ಣ ಕೊಟ್ಟು ಆಶೀರ್ವಾದ ಮಾಡಿದ್ರು. ಮತ್ತು ಮನೆಗೆ ಬಂದ ದೊಡ್ಡವರೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರು. ದೊಡ್ಡಮ್ಮ ಅಪ್ಪ ಅಮ್ಮಂಗೆ ಅಂತೇಳಿ ಬಟ್ಟೆ ತಂದಿದ್ರು. ಅದನ್ನು ಅರ್ಶಿನ ಕುಂಕುಮ ಕೊಟ್ಟು ಬಟ್ಟೆನ ಕೊಟ್ಟರು. ಯಾವ ಥರ ಸ್ಯಾರಿ ಕೊಟ್ಟರು ಅಮ್ಮಂಗೆ, ಮತ್ತು ಒಂದು ಗಿಫ್ಟ್ ಕೂಡ ಬಂದಿದೆ. ಅದು ಯಾವ ಗಿಫ್ಟ್ ಅನ್ನೋದನ್ನ ಎಂಡಲ್ಲಿ ತೋರಿಸಿದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿ.
ಪೂಜೆಗೆ ನನ್ನ ಫ್ರೆಂಡ್ ಮತ್ತು ಅವ್ರ ಅಮ್ಮ ಕೂಡ ಬಂದಿದ್ದರು. ಇವಳು ನನ್ನ ಕಾಲೇಜ್ ಫ್ರೆಂಡು ತ್ರಿಷಾ ಅಂತ.
ಹಾಯ್ ಹಾಯ್, ಹೇಗಿದ್ಯಾ? ಹೇಗಿದ್ದೀರಾ ಆಂಟಿ? ಹಾಯ್.
ಇವರು ಅಮ್ಮ ಅವ್ರ ಫ್ರೆಂಡ್ಸು. ಸೊ ಊಟ ಎಲ್ಲ ಮಾಡಿ ಅರ್ಶಿನ ಕುಂಕುಮ ತಗೊಂಡು ಹಂಗೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಮಧ್ಯಾಹ್ನ ಅಷ್ಟರಲ್ಲಿ ಪೂಜೆ ಎಲ್ಲ ಕೂಡ ಮುಗಿಯಿತು. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಎಲ್ಲರೂ ಬಂದಿದ್ರು, ತುಂಬಾ ಖುಷಿ ಆಯಿತು. ಇದೇ ಸೀರೆ ದೊಡ್ಡಮ್ಮ ಅಮ್ಮಂಗೆ ಕೊಟ್ಟಿದ್ದು. ಸೀರೆ ಕೂಡ ತುಂಬ ಚೆನ್ನಾಗಿದೆ. ಈ ಸಲ ರಾಖಿ ಹಬ್ಬಕ್ಕೆ ಅಮ್ಮ ಹಾಕೊಂತಾರೆ, ಹಾಕೊಂಡಾಗ ತೋರಿಸ್ತೀನಿ ಈ ಸೀರೆ ಹೇಗೆ ಕಾಣುತ್ತೆ ಅಂತ ಹೇಳಿ.
ಓಪನ್ ಆದ್ಮೇಲೆ ಗೆಸ್ ಮಾಡ್ತೀನಿ.
ಇವಾಗ ಗೆಸ್ ಮಾಡಿ. Crystal frame aunty, crystal frame. ಹೆಸರು ಬರ್ಬೇಕು.
ಚೆನ್ನಾಗಿದೆ.
ಆಂಟಿ ಕಲರ್ ತಂದ್ಬಿಟ್ಟಾರೆ, ಬ್ಲೂ ಕಲರ್ ಸ್ಯಾರಿ.
ಒಂದು ಗಿಫ್ಟ್ ಬಂದಿದೆ ಅಂತ ಹೇಳಿದ್ನಲ್ಲ, ಅದಿದೆ ಫೋಟೋ ಫ್ರೇಮು ಕ್ರಿಸ್ಟಲ್ದು, ತುಂಬ ಚೆನ್ನಾಗಿದೆ. ಬೆಳಗ್ಗೆ ಪೂಜೆಗೆ ಬರೋಕ್ಕಾಗದಿರೋರು ಸ್ವಲ್ಪ ಜನ ನೈಟು ಕೂಡ ಬಂದಿದ್ರು, ಬಂದು ಊಟ ಎಲ್ಲ ಮಾಡ್ಕೊಂಡು ಹೋದ್ರು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching. Bye.